ನೆನ್ನೆ ಬೇಳೆದ್ ಮುಗೀತು, ಇವತ್ತು ಮೂಳೆದು. ಈ ಅವತಾರದಲ್ಲಿ ಕುತ್ಕೊಂಡು ಮೀನ್ ತೊಳಿರ. ಮೀನ್ ಮಾರೋರು ಮೀನ್ ಮಾರೋರು ಚರ್ಬಿನ ಬೂತಾಯಿ ಬೂತಾಳ್ ಬೂತಾಂಗ್ ಚರಂಡಿ ಮೀನು, ಸತ್ತಿರೋ ಕೋಳಿ ತಿಂದಿರೋ ಮೀನು. ತಲೆ ಇಲ್ದಿರೋರ್ಗೆ ತಲೆ ಪಿಸ್ಸು ತುಂಬ ಮುಖ್ಯ. ಒಂದು ಹತ್ತು ನಿಮಿಷ ತಟ್ಟೆ ಮುಚ್ಚಿ ಬೇಯಿಸಿದ್ರೆ ಸಾಕು. ಫಿಶ್ ಏನಾಗಿದೆ ನೋಡೋಣ, ಜೀವ ಬಂದಿದ್ಯೋ ಏನೋ. ನಿನ್ ಕೈ ತೊಳೆದಿರ ಮಾಡ್ತೀಯ, ಅದಕ್ಕೆ ಟೇಸ್ಟ್ ಜಾಸ್ತಿ.
ಗದೆ ಬಜೋರ್ ನಮಗೆ
ಅಪ್ಪಿ ಎಸಿ ಬೇಡ, ಏನೋ ಒಂದ್ ಗತಿ ಮಾಡ್ತೀಯ. ಅಯ್ಯೋ ದೇವ್ರೇ,
ಫ್ರೀಯಾಗಿ ಬೈಲಿ
ಫ್ರೀಯಾಗಿ ಬೇಯ್ಲಿ. ಕಾಲ ಟಚ್ ಮಾಡಿ ಬೀಳಿಸ್ಕೊಂಡ್ಬಿಟ್ಟಿಯ, ಆಮೇಲೆ ಡಾಮ್ ಡೂಮು. ಫ್ರೆಂಡ್ಸ್ ಮೀನ್ ತಿನ್ಬಿಟ್ಟು ಸ್ವರ್ಗಕ್ಕೆ ಹೋಗ್ಬಿಡ್ತೀನಂತೆ.
ಮೀನು ತಿಂದ್ಬಿಟ್ಟು ಆಟ ಇಟ್ಟೆ ಓಡಾಡ್ಬರ್ತಾರೆ.
ಯಾಕೆ ಕೊಳ್ಸು ಕೊಳ್ಸು, ಬದುಕಿದ್ದಾಗ ಇಷ್ಟು ಕಲರ್ ಇರ್ಲಿಲ್ಲ ಪಾಪ. ಹ್ಮ್ ಹ್ಮ್ ಎಷ್ಟು ಚೆನ್ನಾಗಿ ಬಂದೈತೆ. ಮಿಕ್ಸ್ ಮಾಡು, ಆದ್ರೆ ಅಲ್ಲೇ ಮಸೊಪ್ ಮಾಡ್ಬೇಡ. What happened? Piece ಹಾಕ್ಬಿಟ್ಟು ಆಮೇಲೆ ಹೇಳು ಅಂತವನೆ. ಗಂಟ್ಲಕ್ಕೆ ಸಿಕ್ಕಾಕೊಂಡ್ರೆ ನಾನ್ ಜೈಲಲ್ಲಿ ಇರ್ತೀನಿ ಆಮೇಲೆ. ಇವಾಗ ಹೇಳ್ತಾ ಇದ್ದೀನಿ. ಸೂಪರ್ ಆಗಿ ಬಂದಿದೆ ಫ್ರೆಂಡ್ಸ್ ಸಾಂಬಾರು. ನನ್ನ ಮನ್ಸಿಗೆ ಕೆರೆ ಹೂವು ಹೆಬ್ಬಾವು ಬರ್ತವೆ. ಹಿಂಗೆ ಏನ್ ಕಲರ್ಫುಲ್ಲು ಶಿವ ಕೈ. ಅಷ್ಟೇ, ಸತ್ಮೇಲೆ ಮುಗೀತು ನಮ್ಮ ಆಟ ಇಲ್ಲಿ. ಏನ್ ಮಾಡ್ತಿದ್ದಪ್ಪಿ ಸತ್ತೋಗ್ಬಿಟ್ಟು ನೀನು? ಏನ್ ಗುಟ್ಟು ಬರ್ತೀಯಪ್ಪಿ? ಏನ್ ಮೆಹಂದಿಲಿ ಪ್ರೀತಿ ಟೆಸ್ಟ್ ಮಾಡೋಣ ಇವತ್ತು. ಚೆನ್ನಾಗ್ ಕಾಣಿಸ್ತಾ ಇದ್ದೀನಾ? ನಾಚಿಕೆ ಆಗ್ತೈತೆ. ನೀನು ನಿಮ್ಮ ಅವ್ವನ ಹೊಟ್ಟೆಲಿ ಇರ್ಬೇಕಾರೆ ನನ್ನ ಆಸ್ಪತ್ರೆಯಲ್ಲಿ ಎತ್ಕೊ ಬಂದ್ರು, ನನ್ನ ಅವ್ರ ಹೊಟ್ಟೆಲಿ ಹುಟ್ಟಿಲ್ಲ.
ಅದ ಬಡ್ಕೋತಾರ ಅವ್ರು.
mehendi ಇಬ್ರದು ಡನ್ನು. ಪಾತ್ರೆ ಎತ್ಕೊಂಡು ಮುಸ್ಕೊಂಡ್ ಕುತ್ಕೋ, ಜೋಡ್ನಲ್ಲಿ ಹೊಡಿತಾರಂತೆ. ಬ್ಯಾಟ್ರಿ ಹಾಕಿದ್ರು ಕಾಣಿಸ್ತಾ ಇಲ್ಲ. ಏನಪ್ಪಿ, ಯಾರ ಪ್ರೀತಿ ಜಾಸ್ತಿ ಅಪ್ಪಿ?
ನಿನಗೆ
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. ಇವತ್ತು ಹೊಸ್ತಾಡ್ಕೊ ಫ್ರೆಂಡ್ಸ್, ಅದಕ್ಕೆ ಇನ್ನೂ ಸೂಪರ್ ಆಗಿದ್ದೀನಿ. ನೆನ್ನೆ ಬೇಳೆದು ಮುಗೀತು, ಇವತ್ತು ಮೂಳೆದು. ನನಗೆ ಎಲ್ಲರೂ ಅಂದ್ಕೊಂಡಿದ್ದೀರಾ ಚಿಕನ್ ಜಾಸ್ತಿ ಇಷ್ಟ ಅಂತ. ನನಗೆ ಚಿಕನ್ಗಿಂತ ಜಾಸ್ತಿ ಇಷ್ಟ ಅಂದರೆ ಫಿಶ್ಶು. ಫಿಶ್ ತಂದೈತೆ ಶಿವಕುಮಾರು, ಈಗ ತಾನೇ ತಂತು. ಈಗ ಹತ್ತು ಗಂಟೆ ಆಯಿತು ಫ್ರೆಂಡ್ಸ್. ಬೆಳಗ್ಗೆ ಟಿಫನ್ಗೆ ರಾತ್ರಿದು ತಂಗ್ಳು ಪಂಗ್ಳೆಲ್ಲ ಉಳ್ದಿದ್ದು ಮಿಕ್ಕಿದೆಲ್ಲ ತಿಂದು ಖಾಲಿ ಮಾಡಿದ್ವಿ. ಹಂಗಾಗಿ ಈಗ ನಾನ್ ವೆಜ್ ಮಾಡ್ಕೋಬೇಕು. ಚಿಕನ್ ಸಾರಿ ಫಿಶ್ ತಂದೈತೆ, ಅದನ್ನು ಮಾಡ್ಕೋಬೇಕು. ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಿಶ್ಶು ಎರಡು ವರ್ಷ ಆಗಿತ್ತು ತರಿಸಿ ಫ್ರೆಂಡ್ಸ್, ಮನೆಗೆ ತರ್ತಾನಿಲ್ಲ ಶಿವ. ತರ್ಸೋಕೆ ಮೇಯ್ನ್ ರೀಸನ್ನೇ ಒಬ್ಬರು ಸಬ್ಸ್ಕ್ರೈಬರು ಒಂದು ನಾಲ್ಕೈದು ಸಲ ಕಮೆಂಟ್ ಮಾಡಿದರು ಎಲ್ಲ ವೀಡಿಯೋದಲ್ಲೂ, ಫಿಶ್ ರೆಸಿಪಿ ಶೇರ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ. ಅವ್ರಿಗೋಸ್ಕರನೇ ಈ ರೆಸಿಪಿ. ನಾನ್ ವೆಜ್ ಅಂದರೆ ನನ್ನ ಫೇವ್ರೇಟ್ ಅಲ್ಲ, ಅದಕ್ಕೆ ಫುಲ್ ರೆಡಿ ಆಗಿಬಿಟ್ಟಿದ್ದೀನಿ. ಎಲ್ಲರೂ ಫುಲ್ ನಾನ್ ವೆಜ್ ತಿಂದ್ಕೊಂಡು ಚೆನ್ನಾಗಿ ಹಬ್ಬ ಸೆಲೆಬ್ರೇಟ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಈ ಡ್ರೆಸ್ ಹೆಂಗಿದೆ, ನನ್ನ ಮೇಕಪ್ ಹೆಂಗಿದೆ ಅಂತ ಮರೀದೆ ಕಮೆಂಟ್ ಮಾಡಿ. ಓಕೆ ಬನ್ನಿ ಫ್ರೆಂಡ್ಸ್, ಫಿಶ್ ನೋಡೋಣ. ಬಂಗಾರ ನೋಡಿದಷ್ಟು ಖುಷಿ ಆಗ್ತೈತೆ ಫಿಶ್ ನೋಡೋಕ್ಕೆ. ನೆಲ ಎಲ್ಲ ನೀಟಾಗಿ ತೊಳೆದು ಉಜ್ತಾ ಐತೆ ಫ್ರೆಂಡ್ಸ್. ಅವ್ರು ಉಜ್ಕೊಡ್ತಾರಲ್ಲಪ್ಪಿ.
ಐದು ಉಜ್ಜಾಡಲಿ
ಅಪ್ಪಿ ನೀನು ಮೀನು ಮೀನು ಮೀನೇ ತರಬೇಕಿತ್ತು, ನಾವೇ ಮಾಡ್ಕೋಬೇಕಿತ್ತು ಕ್ಲೀನ್ ಮಾಡಿ.
ಥೂ ಮಾಡ್ತಾಳಲ್ಲಿ.
ಅಲ್ಲ, ಮೀನು ಜೊತೆ ಒಂದು ವೀಡಿಯೋ ಮಾಡ್ಬೇಕಾಯ್ತು ಅದಕ್ಕೆ.
ಇನ್ನೊಂದು ದಿವಸ ಫ್ರೀ ಆಗಿದೆ ಮಾಡಬೇಕು. ಅವನ್ ಕಳ್ಕಡಿಯಾನೆ ಅವನು ಕ್ಲೀನ್ ಮಾಡೋನು
ಬಟ್ಟೆ ಉಜ್ಜೋ ಬ್ರಷ್ ಹಾಕಿ ಉಜ್ಜಪ್ಪಿ, ಪೀಸ್ ಒಂದೊಂದು ಎತ್ಕೊಂಡು ನೀಟಾಗಿ ಹೋಗ್ತೈತೆ.
ಹೌದೈ.
ಅಲ್ಲ, ನೆಲ ರಫ್ ಇಲ್ಲ ಅದಕ್ಕೆ.
ಹಾಕು.
ಈ ಅವತಾರದಲ್ಲಿ ಕುತ್ಕೊಂಡು ಮೀನು ತೊಳೆಯೋರು ಯಾರು ನೋಡಿ ಇಲ್ಲ ನಮ್ಮ ಫ್ರೆಂಡ್ಸ್, ಯಾವತ್ತೂ ಯಾರನ್ನೂ ನೋಡಿರಲ್ಲ.
ನಾವು ಹಂಗೆ ತೊಳೆ.
ಅದೇ ಚಿಪ್ಪೆ ಚಿಪ್ಪೆ ಇರ್ತೈತಲ್ಲ, ಅದನ್ನೆಲ್ಲ ಅವ್ರು ಕ್ಲೀನ್ ಮಾಡ್ಕೊಟ್ಟಿರ್ತಾರಾ?
ಈ ಚಿಪ್ಪೆ ಐತೆ ಅಲ್ಲಿ.
ಹಂಗೆ ಇರೋದು.
ಹ್ಞೂ, ಅದೊಂಥರ ಚಿಪ್ಪೆ.
ನಾನು ಆ ಥರ ಉಜ್ಜೋದೆಲ್ಲ ರೀಲ್ಸ್ ಮಾಡಬೇಕಾಗಿತ್ತು. ಅದೇ ಸಿಂಗಾರ ಸಿರಿ.
ಹ್ಞೂ, ಅದೊಂಥರ ಮೀನು, ಅವು ಚಿಪ್ಪೆ ಇರೋವು.
ಈ ಮೀನಿಗೆ ಸಿಪ್ಪೆನೇ ಬರಲ್ಲ ಹಂಗಾರೆ ಆ ಥರ.
ಹ್ಞೂ,
ಮೀನು ಮಾರೋರು ಮೀನು ಮಾರೋರು ಏನಪ್ಪಿ?
ಹಂಗೆ ತಿರುಗಿ
ಚರ್ಬಿನಾ? ಇಲ್ಲೇ ಬಿಡು, ಏನಾಗಲ್ಲ.
ಅಂತ ಕಬಾಬ್.
ಚರ್ಬಿ ಕಬಾಬ್ಗೆ ಹಾಕಿದ್ರೆ ಅದೆಲ್ಲ ಕರ್ಗೋಗ್ತೈತಲ್ಲ
ಹ್ಞೂ ಸರಿ ನೋಡು, ಕರ್ಗಲ್
ಅಪ್ಪಿ. ಒಂದು ಐದಾರು ಸರಿ ತೊಳಿಯಪ್ಪಿ.
ಸುಮ್ಮನೆ ಇತ್ತು ಅಷ್ಟೆ.
ಸೂಪರಾಗೈತೆ ಮೀನು. ಫ್ರೆಂಡ್ಸ್ ಎಲ್ಲರೂ ಕೇಳ್ತಾರೆ ಫಿಶ್ ರೆಸಿಪಿ ಎಲ್ಲ ಮಾಡಿ ಅಂತ. ಶಿವ ಯಾಕೆ ತರಲ್ಲ ಅಂತ ನಂಗೆ ಗೊತ್ತಿಲ್ಲ. ಯಾಕಪ್ಪಿ ತರಲ್ಲ?
ಮಶಾಣ.
ಸ್ಮಶಾನ ಇದ್ರೆ ಏನಪ್ಪಿ?
ಹ್ಞೂ, ಏನಪ್ಪ
ಇವತ್ತು ತಂದಿದ್ಯಾ ಮತ್ತೇನಾಗಲ್ಲ ನಮಗೆ?
ತಂದೆ ಆದಂಗಲ್ಲಿತ್ತು.
ಏನಾಗಲ್ಲ ತಪ್ಪಿ. ಅರೆ ತಿನ್ಬಿಟ್ಟು ಆಚೆ ಈಚೆ ಓಡಾಡ್ಬಾರ್ದು ಅಷ್ಟೇ.
ಏನೋ ಇದು ಬಂದರೆ ಬಿಡ, ತಿಂದ್ರೆ ಒಳ್ಳೇದು. ಮಸಾಲೆಗಳವಲ್ಲ.
ಕ್ಲೀನಿಂಗ್ ವೆಲ್ಲು ವೆಲ್ಲು. ಈ ಚಿಕ್ಕ ಬಕೆಟ್ ಫ್ರೆಂಡ್ಸ್ ನಾನ್ ವೆಜ್ಗಳು ತೊಳೆದಾಕೊಳ್ಳೋಕೆ ಇಟ್ಟಿರೋದು, ಅದಕ್ಕೆ ಅದ್ರ ಇನ್ನೂ ಬೇಕು ತಂದು ಕೊಟ್ಟರು ತಿಂತೀನಿ.
ಸಾಕಪ್ಪ ಮೀನು ತಿಂದ್ಬಿಡು, ತಂದು ಕೊಡ್ತೀನಿ.
ಚಿಕನ್ ತಿಂದಿದ್ದಕ್ಕೆ ಹಿಟ್ಟು ಜಾಸ್ತಿ ಹಿಂಗೆ ಅವತಾರ ಆಗಿದ್ದೀನಿ. ಇನ್ನು ಮೀನು ತಿಂದರೆ ಮೀನು ಓವರ್ it friends. ಆದರೂ ಆಗಿದ್ದಾಗಲಿ ತಿನ್ನೋದು ಮುಖ್ಯ.
ಒಂದೊಂದೇ ಮೀನು ಇದು ಮುಳ್ಳಿಲ್ಲ.
ಮುಳ್ಳಿಲ್ಲ, ವಾವ್, ಹಂಗಾರೆ ಸೂಪರಾಗಿ ತಿನ್ಬೋದು ನಾನು.
ಹ್ಞೂ, ಯಾವುದು ಒಂದು ಮುಳ್ಳಿಲ್ಲ, ಮುಳ್ಳೇ ಇಲ್ಲ ಅಲ್ಲಿ ಯಾವುದು ಇಲ್ಲಿ.
ಒಂದೇ ಮಧ್ಯೆ ಮುಳ್ಳಿರೋದು.
ಹ್ಞೂ,
ಮೀನುಗಳಲ್ಲಿ ಎಷ್ಟು ಮೀನು ಐತಪ್ಪಿ?
ಏಳು ಥರ ಅವಳು.
ಆನೆ ಮೀನು ಗೊತ್ತು ನನಗೆ, ಮಾರ್ವೆ, ಬೂತಾಯಿ, ಬೂತಾಳ್, ಬೂತಾಂಗ್ ಏನೋ ಒಂದೈತೆ, ಕ್ಯಾಟ್ಲಾಕ್, ಕ್ಯಾಟ್ ವಾಕ್,
ಕ್ಯಾಟ್ಲ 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 ಏನೇನೋ ಅವೆ.
ಚರಂಡಿ ಮೀನು,
ಚರಡಿ ಮೀನಿಲ್ಲವು.
ಕೆರೆ ಮೀನು, ಸತ್ತಿರೋ ಕೋಳಿ ತಿಂದಿರೋ ಮೀನು.
ಥೋ, ಅವು ತಿನ್ಬಿಡು.
ಮೀನು ತೋರಿಸ್ಬಿಟ್ಟು ಹಿಂಗೆಲ್ಲ ಮಾತಾಡ್ಕೊಂಡಿದ್ರೆ ಹೆಂಗೆ ತಿನ್ನೋದು?
ಈ ಕೆರೆ ಮೀನು ತಲೆ
ಕೆರೆ ಮೀನು ತಾನೇ ಇದು ಪಕ್ಕ.
ಸಾಕಲ್ವೇ?
ಇನ್ನೊಂದು ಸಲ ತೊಳೆದ್ಬಿಡು, ಈ ಸಲ ತೊಳಿ ಸಾಕು. ತೊಳೆದ್ರೆ ನೀರು ವೈಟ್ಗೆ ಇರಬೇಕು, ಹಂಗೆ ತೊಳಿಬೇಕು. ಮೀನು ಚುಚ್ಚುತ್ತಾ?
ಪಾಪ ಪಾಪ ಮುಳ್ಳವಲ್ಲಿ.
ನಾನೇ ತೊಳಿತಾ ಇದೀಯ ಅಂತ ಚುಚ್ಚೈತೆ ಬಿಡು.
ಮೀನೆಲ್ಲ ನೀಟಾಗಿ ತೊಳ್ಕೊಂಡು ಸೈಡ್ಗೆ ಕಂಡ ಪೀಸೆಲ್ಲ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕಬಾಬ್ ಮಾಡ್ಕೊಳ್ಳೋಕ್ಕೆ, ತಲೆ ಪೀಸೆಲ್ಲ ಸಾಂಬಾರು ಮಾಡ್ಕೊಳ್ಳೋಕ್ಕೆ. ತಲೆ ಇಲ್ಲದೆ ಇರೋರಿಗೆ ತಲೆ ಪೀಸು ತುಂಬ ಮುಖ್ಯ. ಹಂಗಾಗಿ ಅದಕ್ಕೊಂದು ಮೊಟ್ಟೆ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಸ್ವಲ್ಪ ಉಪ್ಪು ಹಾಕೋಬೇಕು. ಒಂದು ಪ್ಯಾಕೆಟ್ ಕಬಾಬ್ ಮಸಾಲ ಫುಲ್ ಹಾಕ್ಕೊಂಡು ಎರಡು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು ಕಾರ್ನ್ಫ್ಲೋರ್ ಒಂದು ನಾಲ್ಕು ಸ್ಪೂನ್ ಹಾಕಿ, ಕಡಲೆ ಹಿಟ್ಟು ಒಂದು ಎರಡು ಸ್ಪೂನ್ ಅಷ್ಟು ಹಾಕಿ, ಕಡಲೆ ಹಿಟ್ಟು ಆಪ್ಷನಲ್ಲಿ ಬೇಕಾದ್ರೆ ಹಾಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ ಹಾಕಿ ಅಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊಟ್ಟೆ ಕಮ್ಮಿ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಮೊಟ್ಟೆ ಹಾಕ್ಕೊಂಡೆ, ಯಾಕಂದರೆ ಪೀಸಸ್ ಜಾಸ್ತಿ ಇದೆಯಲ್ಲ, ದೊಡ್ಡ ಪೀಸಸ್ಸು. ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಒಂದು ಮೂವತ್ತು ನಲ್ವತ್ತು ನಿಮಿಷ ಸೈಡ್ಗೆ ಇಟ್ಬಿಡ್ತೀನಿ, ಆಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಫಿಶ್ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ, ಮೆಣಸು, ಹುಣಸೆಹಣ್ಣು ಇವಿಷ್ಟು ಜಾರ್ಗೆ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಎರಡು ಸ್ಪೂನ್ ಸಾಂಬಾರು ಪುಡಿ ಹಾಕಿ ರುಬ್ಕೊಳ್ತೀನಿ. ನಮ್ಮ ಕಡೆ ಸಾಂಬಾರು ಪುಡಿ ಹಾಕಿ ಮಾಡ್ಕೊಳ್ಳೋದು, ಹಾಗಾಗಿ ಇದೇ ಥರ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ರುಬ್ಕೊಂಡಿದ್ದಾದಮೇಲೆ ಒಂದು ಬಾಣಲಿ ಇಟ್ಕೊಂಡು, ನಾನ್ ವೆಜ್ಜಲ್ಲಿ ಯಾವ ಸಾಂಬಾರ್ಗೆ ಒಗ್ಗರಣೆ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ಮೀನು ಸಾರಿಗೆ ಮಾತ್ರ ಹಾಕಲೇಬೇಕು. ಈ ಥರ ಒಗ್ಗರಣೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ನೀರು ತೆಳ್ಳಗೆ ಮಾಡ್ಕೋಬೇಕು. ಹುಣಸೆ ರಸ ಲಾಸ್ಟಲ್ಲಿ ಬೇಕಾದ್ರೂ ಹಾಕ್ಕೋಬೋದು, ಇವಾಗ ಬೇಕಾದರೂ ಹಾಕ್ಕೋಬೋದು. ನನ್ನ ಜೊತೆಗೆ ಹಾಕಿ ರುಬ್ಕೊಬಿಟ್ಟು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ನಮ್ಮ ಕಡೆ ಹೆಂಗೆ ಮಾಡ್ತಾರೋ ಹಂಗೆ ತೋರಿಸ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ಪೀಸಸ್ ಹಾಕ್ಕೊಳ್ತಾ ಇದ್ದೀನಿ. ಪೀಸಸ್ ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ತಟ್ಟೆ ಮುಚ್ಚಿ ಬೇಯಿಸಿದ್ರೆ ಸಾಕು, ಅಳ್ಳಾಡ್ಸೋಕೆ ಹೋಗ್ಬಾರ್ದು ಮತ್ತು ಸೌಟ್ ಬಳಸಬಾರ್ದು. ಈ ಥರ ಅನ್ನದ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಕ್ಯಾಪ್ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಆದಮೇಲೆ ಅದು ಯಾವಾಗಲೂ ಸುಮ್ಮನೆ ಲೈಟಾಗಿ ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೋದ್ರೆ ಅದು ಪಾಯಸ ಆಗಿಬಿಡ್ತೈತೆ. ಉಪ್ಪು ಖಾರ ಏನಾದರೂ ಕಡಿಮೆ ಇದ್ದರೆ ನೋಡಿ ಹಾಕ್ಕೊಂಡ್ರೆ ಸಾಂಬಾರು ರೆಡಿ. ಕೊತ್ತಂಬರಿ ಸೊಪ್ಪು ಹಾಕಿ. ಫ್ರೆಂಡ್ಸ್, ಮೀನು ಸಾರು ಮುದ್ದೆ ಆಯಿತು. ಈಗ ಮೀನು ಕಬಾಬ್ ಮಾಡಬೇಕು. ನಂಗಂತೂ ಸಾಕು ಸಾಕಾಗೋಯ್ತು. ಶಿವ ಮಾಡ್ಕೊಡ್ತೈತೆ. ಆಗ್ಲೇ ಹೇಳ್ದೆ ಮೀನು ಕಬಾಬು ಎಲ್ಲ ಕಲಸೋದು ಎಲ್ಲ ನೀನೇ ಮಾಡು ಅಂತ. ಕಲಸೋದೆಲ್ಲ ಆಗಲ್ಲ, ಲೇಟಾಗಿ ಕಲ್ತ್ಕೊಳ್ತೀನಿ, ಹಾಕೋದು ಮಾತ್ರ ಮಾಡ್ತೀನಿ ಅಂತೂ. ಹಂಗಾಗಿ ಬನ್ನಿ ಫ್ರೆಂಡ್ಸ್, ನಮ್ಮ ಫಿಶ್ ಏನಾಗಿದೆ ನೋಡೋಣ. ಜೀವ ಬಂದಿದೆಯೋ ಏನೋ. ಎತ್ಕೊಪ್ಪಿ
ಇಲ್ಲ.
ಅಲ್ಲಿ ಮಸಾಜ್ ಮಾಡಿ ಇಕ್ಕಿದ್ದೀನಿ, ನಿದ್ದೆ ಮಾಡ್ತಾವೆ. ಕಲರ್ಫುಲ್. ಅರ್ಧ ಅವರ್ ಆಯಿತು ಫ್ರೆಂಡ್ಸ್, ಚೆನ್ನಾಗಿ ನೆಂದೈತೆ ನೋಡಲ್ಲಿ ಚೊಂಬಲ್ಲಿ. ಅಪ್ಪಿ ಅಲ್ಲಿ
ಇಲ್ಲ.
ಹಾಂ ಸೋಸಿಕ್ಕಿದ್ದೆ ಬಜ್ಜಿ ಬೋಂಡ ಕರ್ದಿರೋದೆಲ್ಲ, ಅದನ್ನೇ ಹಾಕು, ಏನಾಗಲ್ಲ, ಮೀನು ಗೊತ್ತಾಗಲ್ಲ.
ಏನು ಉಪ್ಸಾರು
ಉಪ್ಸ ಎಲ್ಲ ಸೆಕೆಗೆ ತಡೆಯೋಕ್ಕಾಗ್ತಾಯಿಲ್ಲ, ಓವೆನಲ್ಲಿ ಇಟ್ಟಂಗೆ ಆಗ್ತೈತೆ
ಚರ್ಬಿ ಜಾಸ್ತಿ ಅಂತ
<laughs> ನನಗೆ.
ಗೊತ್ತಾಗತ್ತೆ ನಗರತಾರದು. ಏನು ಬೇಕು? ಎಣ್ಣೆ ಅಷ್ಟೇ ಏನಪ್ಪ ಎಷ್ಟು
ಹಾಂ, ಎಲ್ಲ ಎಷ್ಟಾಗೈತೆ? ಫುಲ್ ಹೈ ಫ್ಲೇಮಲ್ಲಿ ಇಕ್ಕು ಎಣ್ಣೆ ಕಾಯೋವರೆಗೂ.
ಎತ್ತಾಗ ಭಾಳ ಬರ್ತವೆ ಅಂತ.
ನಮ್ಮ ಕಬಾಬ್ ಹಿಂಗಾಗೈತೆ ಫ್ರೆಂಡ್ಸ್, ಸಾರಿ ಫಿಶ್ಶು. ಮಸಾಲೆ ಎಲ್ಲ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಹಾಕಬೇಕು.
ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ
ಹಾಂ, ಇನ್ನೊಂದು ಸ್ವಲ್ಪ ಇನ್ನೊಂದು ಮಿಕ್ಸ್ ಕೊಡ್ಬೇಕಷ್ಟೇ. ಕೈ ತೊಳಿ ಕೈ ತೊಳಿ ಕೈ ತೊಳಿ, ನೀನು ಕೈ ತೊಳಿದಿರ ಮಾಡ್ತೀಯ, ಅದಕ್ಕೆ ಟೇಸ್ಟ್ ಜಾಸ್ತಿ.
ಒಂಚೂರು ಕೊಯ್ದೆ.
ಚಾಕುನೇ ಶಾರ್ಪ್ ಇಲ್ಲ. ನಿಂಗೆ ಎಷ್ಟು ಬೇಕಷ್ಟು ಇಕೋ. ಮಿಕ್ಕಿದ ಕ್ಯಾನ್ ಕುಯ್ದ್ಬಿಡು, ಆಮೇಲೆ ಅಲ್ಲಿ ಇಲ್ಲಿಟ್ಟು ಚೆಲ್ಲಿದ್ರೆ ನಿನ್ನ ಕೈಲಿ ಸುಪ್ರಭಾತ ಕೇಳಬೇಕಾಗ್ತೈತೆ.
ತಗೊಳ್ಕೊ.
ಹಂಗೆ ಇಕ್ಬಿಟ್ಟು ಅಲ್ಲಿಕ್ಕು ಪ್ಯಾಕೆಟ್ ಅದರಲ್ಲೇ ಇಡು. ಒಂದು ತೊಟ್ಟು ವೇಸ್ಟ್ ಆಗಬಾರ್ದು. ಒಂದು ರೂಪಾಯಿ ಹೋಗ್ತೈತೆ ಒಂದು ತೊಟ್ಟು ವೇಸ್ಟ್ ಆದರೆ.
ಹಾಕ್ಲಾ?
ಎಣ್ಣೆ ಕಾಯ್ದೈತಾ?
ಏನಪ್ಪ
ಏನು ಅನ್ನಿಸ್ತೈತಪ್ಪ ಯುಗಾದಿ ಹಬ್ಬ?
ಗದೆ ಬಜೋರ ನಮಗೆ.
<laughs> ಜೋರಂತೆ ಅಪ್ಪಿ. ಶಿಲ್ಪ ಹಾಯ್ ಅಂತ ಹೇಳು, ಶಿಲ್ಪ ಹಾಯ್ ಅಂತ ಹೇಳಪ್ಪಿ.
ಹ್ಞೂ ಶಿಲ್ಪ
<laughs> ಎಷ್ಟೋ ಜನ ಹಾಯ್ ಹೇಳಕ್ ಹೇಳಿದ್ರು, ಬರ್ತಡೇ ವಿಶ್ ಮಾಡಕ್ ಹೇಳಿದ್ರು, ಎಲ್ಲ ಮರ್ತ್ಬಿಟ್ಟೆ ನಾಲ್ಕು ದಿನ ವಿಡಿಯೋ ಮಾಡೋದು ಬಿಟ್ಟಿದ್ದಕ್ಕೆ.
ಇಲ್ಲ, ಇದು ಇನ್ನೂ ಮಸಾಲೆ ಜಾಸ್ತಿ ಆಗ್ತದೆ ನೀನು.
ಮಸಾಲೆ ಜಾಸ್ತಿ ಐತಪ್ಪಿ ನೋಡು, ಕೆಳಗಡೆ ಎಲ್ಲ ಅದಕ್ಕೆ ಒಂದು ಮಿಕ್ಸ್ ಕೊಡೊಂದಿದು ನೋಡು ಎಷ್ಟು ಮಸಾಲೆ ಐತೆ.
ಈ ಮುಳ್ಳು ಬೇರೆ ಅದಾನೆ.
ಹ್ಞೂ ಒಂದು ಒಂಚೂರು ಮಸಾಲೆ ಹಾಕು ಕೈಯಲ್ಲಿರೋದು ಸರ್ ಅಂತಿತ್ತಲ್ಲ ಅವಾಗ ಹಾಕೋಣ. ಹಾಂ ಹಾಂ ಕಾಯ್ದೈತೆ, ಹಾಕು ಹಾಕು. ಇದು ಟೆಕ್ನಿಕ್ಕು ಗೊತ್ತಾಯ್ತಾ? ಡೈ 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 ಅಪ್ಪಿ ಎಸಿ ಬೇಡ, ಏನೋ ಒಂದು ಗತಿ ಮಾಡ್ತೀಯ, ನಾನು ಬೇರೆ ಇದ್ದೀನಿ, ನಾನಾದ್ರೂ ಪರವಾಗಿಲ್ಲ, ಫೋನ್ ಐತೆ, ಸುಮ್ಮನೆ ಸ್ಮೂತ್ ಆಗ್ಬಿಡು ಅಷ್ಟೇ.
ನಮ್ಗೆ ಗೊತ್ತಿಲ್ಲಪ್ಪ,
ಕಲ್ತ್ಕೋಬೇಕಪ್ಪ.
ಕಲಿಯಲ್ಲಪ್ಪ.
ಇನ್ನೆರಡು ಪೀಸ್ ಹಾಕಪ್ಪಿ, ಜಾಗ ಐತೆ.
ಏ ಸಾಕು
ಓಹೋ, ಜಾಗ ಇರೋ ಕಡೆ ಎಲ್ಲ ಹಾಕು, ಜಾಗ ಕಡೆ ಇರೋ ಕಡೆ ಹಾಕಪ್ಪಿ, ಸಿಲಿಂಡರ್ ವೇಸ್ಟ್ ಆಗ್ತೈತೆ.
ಸಾಕು ಅನ್ನೋದು
ಒಂದು I I ಅಯ್ಯೋ ದೇವ್ರೇ, ಹಾಕಿದ ತಕ್ಷಣ ಕಲ್ಸ್ತಾ ಬಿದ್ದಿದೆಯಲ್ಲ.
ಆಗಲಿ ಬಿಡು. ಏ ಕಾಸ್ತಾ ಜರುಗಿಸ್ತೆ.
ಇನ್ನೂ ಒಂದು ಹಾಕ್ಬೋದಾಗಿತ್ತು, ಸೈಡ್ ಸೈಡ್ ಹಾಕಿದ್ರೆ
ಏ ಬೇಡ ಬಿಡು, ಫ್ರೀಯಾಗಿ ಬೈ.
ಫ್ರೀಯಾಗಿ ಬೇಯ್ಲಿ. ಫುಲ್ ಜೋರಲ್ಲ ನಮ್ಮ ಮನೇಲಿ ಹಬ್ಬ. ಹಾ, ಈ ಸ್ಮೆಲ್ಲು ಎಷ್ಟು ದಿನ ಆಗಿತ್ತು ಸ್ಮೆಲ್ಲು.
ಎಲ್ಲ ಮುಳುಗೈತೆ ಎಲ್ಲ. ಹಾಂ
ಮುಳುಗಿಲ್ಲ ಅಂದ್ರೆ ಉಲ್ಟಾ ಮಾಡಿ ಬೇಯಿಸ್ಕೊಬೋದು ಬಿಡು ಅದನ್ನ. ಅಪ್ಪಿ ಏನಪ್ಪಿ ಇದು
ಹ್ಞೂ ಏನು
ಕಬಾಬ್ ಎತ್ತೋದನ್ನ ಇಲ್ಲಿ ಇಕ್ತಾರೇನಪ್ಪಿ? ಅಲ್ಲಿ ಸ್ವಲ್ಪ ಬಸ್ಸದಲ್ಲಿ ಇಕ್ಬೇಕು.
ಹ್ಞೂ
ಶಿವನೇ ಶಂಭುಲಿಂಗ.
ಯಾ ಸೊಪ್ಪ ಮುಳ್ಕೊಂಡು
ಅದ್ರೊಳಗೆ ಕೆಳಗೆ ತಟ್ಟೆ ಇಕ್ಬೇಕು, ಅದು ಎತ್ಬಿಡು. ಅದು ಪ್ಲೇಟು ಸರ್ರಪ್ರ ಆಗ್ತೈತೆ. ಕೆಳಗಡೆ ಒಂದು ತಟ್ಟೆ ಎತ್ಕೊ.
ತಗೋ.
ಇಕ್ಕಟ್ಟು ಮನೇಲಿ ಒದ್ದಾಟ ಬೇಡವೇ ಬೇಡ. ಇಲ್ಲಿ ಮುದ್ದೆ ಸಾರುಗಳು ಎಲ್ಲ ಇಕ್ಬಿಟ್ಟು ಕೆಳಗಡೆ. ಅಪ್ಪಿ ಕೆಳಗಡೆ ಮೀನು ಸಾರು ಐತೆ, ಕಾಲೇ ಟಚ್ ಮಾಡಿ ಬೀಳಿಸ್ಕೊಟ್ಬಿಟ್ಟಿಯ, ಆಮೇಲೆ ಡಾಮ್ ಡೂಮು.
ನೀ ಎತ್ತೀಯಾ?
ನಾನು ನೋಡ್ತೀನಿ ಇರು. ಹಾಂ, ಮಿಕ್ಸ್ ಮಾಡ್ಬೋದು ಈಗ.
ಮಿಕ್ಸ್ ಮಾಡಿ ನೀ
ನೀನು ಮಾಡ್ತೀನಿ ಅಂದಿತ್ತಾನೆ?
ಬರಲ್ತು ಆಮೇಲೆ
ಹಾಂ ಮಳ್ಳಪ್ಪ
ಅದು ಹೆಂಗಸರಿಗೆ ಸರು.
ಗಂಡಸ್ರು ತಿನ್ನೋಕೆ ಸರಿಯೋ?
ಪಟ್ಟಂತಲ್ಲ.
ಅದು ಹಂಗೆ ಮಧ್ಯೆ ಮಧ್ಯೆ ಪಟ್ಟಂತ ಸೌಂಡ್ ಬರ್ತಾ ಇರ್ತಾವೆ, ತಲೆ ಕೆಡಿಸ್ಕೋಬಾರ್ದು.
ನಾಲ್ಕು ಹಾಕ್ಬಿಡ್ತೀನಿ ಲಾಸ್ಟ್. ಹಾಂ,
ಅಂದರೆ ನೀನು ತಿನ್ನಲ್ಲ?
ನಾನು ಹೇಳಬೇಡ, ಒಂದು ಕೊಡು ನೋಡು ಸರು.
ಸಾರು ಕೆಳಗೈತೆ ಬಿಡಪಿ. ಆ ಸ್ಮೆಲ್ಲೇ ಸಖತ್ತೈತೆ.
ಏನು ಸರ್ ಹೋಗ್ಬಿಟ್ಟೆ
ಫ್ರೆಂಡ್ಸ್, ಮೀನು ತಿನ್ಬಿಟ್ಟು ಸ್ವರ್ಗಕ್ಕೆ ಹೋಗ್ಬಿಡ್ತೀನಂತೆ. ನನಗೆ ಅಷ್ಟು ಇಷ್ಟ. ಇನ್ಮೇಲೆ ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದ್ಸಲ ಆದರೂ ಮೀನು ತಂದ್ಕೊಡಪ್ಪಿ, I beg you.
ನೋಡ.
ಎಲ್ಲ ಇನ್ನೂ ಆಗಲಿರು, ಮೀನು ಬೇಗ ಬೆಂದ್ಬಿಡ್ತೈತೆ ತಾನೆ?
ಸಾಕೇನ ಸಾಕೇನಾ?
ಅದೇನೋ ಚಿಕನ್ ಅಷ್ಟು ಟೈಮ್ ತಗೊಳ್ಳಲ್ಲ ಅಂತ I guessed. Food colour ಹಾಕ್ಲಿಲ್ಲ, ಕಲರ್ ಸೂಪರ್ ಡೂಪರ್.
ನೀವು ಬೇಯ್ಬೇಕೇನೋ ನಾಳೆ
ಬೇಯಬೇಕು ಇರು ಇನ್ನು ಸ್ವಲ್ಪ, ನನಗೆ ಗೊತ್ತಾಗ್ತೈತೆ ಬೇಯಬೇಕು ಅಂತ.
ಒಂದು ದೊಡ್ಡ ಮೀನು ತರಬೇಕಾಗ್ತದೆ.
ದೊಡ್ಡ ಮೀನಾ?
ಹ್ಞೂ,
ಇನ್ನೊಂದಿನ ಯಾವಾಗಾರ ತಂದು ಮಾಡ್ಕೊಳ್ವ ಬಿಡಪ್ಪಿ. Wow, so nice. ಬಾಂಡೆನ ಸ್ವಲ್ಪ ಜಾರಿದ್ರೆ very nice.
ಇಲ್ಲಿ ಹೋಗಿ ಮಾಡಿಸ್ಕೊಂಡ್ ನೀರತ್ತ ಹೋಗಿ
Friends, Jio SIM full dead ಆಗ್ಬಿಟ್ಟೈತೆ. ಅಂದರೆ ನೆಟ್ವರ್ಕ್ ಫುಲ್ ಹೋಗ್ಬಿಟ್ಟೈತೆ. ನಮ್ಗೆ ಬೇಡ ನಮ್ಮ ವನವಾಸ. ಇಬ್ಬರು ಜಿಯೋ ತಗೋಬಿಟ್ಟು.
ತಗೊಳ ಏಟ್ರ ಮುಂದೆ
ನಾನು ಮೊದಲೆಲ್ಲ ಜಿಯೋನೇ ಎಲ್ಲ ಸಿಗ್ತಾ ಇದ್ದಿದ್ದು ನಮಗೆ ನೆಟ್ವರ್ಕು, ಹಂಗಾಗಿ ಅದೇ ಇರಲಿ ವೀಡಿಯೋ ಅಪ್ಲೋಡಿಂಗ್ ಎಲ್ಲ ಅಂತ ಅಂದ್ಕೊಂಡು ಗೆಸ್ ಮಾಡಿದೆ. ಅದು ನೋಡಿದ್ರೆ ಉಲ್ಟಾ ಹೊಡಿತು. ಪರವಾಗಿಲ್ಲ, ಏರ್ಟೆಲ್ಗೆ ಚೇಂಜ್ ಮಾಡ್ಕೊಳ್ಳೋಣ. ನೀನು ಇವತ್ತು ಚೇಂಜ್ ಮಾಡ್ಕೊ, ನಾನು next week sorry next month change ಮಾಡ್ಕೊಳ್ತೀನಿ.
ಕಾಸನ್ನು ಕಟ್ಟ ಕಟ್ಟೋದನು
ಏನೋ ಗೊತ್ತಿಲ್ಲ, ವಿಚಾರಿಸಪ್ಪ. ಏರ್ಟೆಲ್ ಆಫೀಸ್ಗೆ ಹೋಗು. ನಾನು ಬರಲಾ
ಬೇಡ.
ಈ ಟೈಮಲ್ಲಿ? ಯಾಕೆ? ನನಗೇನು ಪ್ರೆಗ್ನೆಂಟ್ ಅಪ್ಪಿ? ಮೀನು ತಿನ್ಬಿಟ್ಟು ಆಚೆ ಆಚೆ ಓಡಾಡ್ಬಾರ್ದತ್ತೆ ಫ್ರೆಂಡ್ಸ್. ಅಪ್ಪಿ ಅದನ್ನ ಹೇಳು, ನಮ್ಮ ಫ್ರೆಂಡ್ಸ್ ತುಂಬ ಜನಕ್ಕೆ ಗೊತ್ತಿಲ್ಲ.
ಮೀನು ತಿಂದ್ಬಿಟ್ಟು ಆಚೆ ಈಚೆ ಓಡಾಡ್ಬಾರ್ದು, ಪ್ರಾಬ್ಲಮ್ ಉಳ್ಕೊಳ್ಳೋ ಟೈಮ್.
ಯಾಕೆ ಯುಗಾದಿ ಟೈಮಲ್ಲಿ ಪ್ರಾಬ್ಲಮ್ಮು? ಅದೇ ಯಾಕೆ?
ಹ್ಞೂ, ದೇವ ಕೇಳಬೇಕಷ್ಟೆ ನೋಡು. ಆಯ್ತಾ?
ಮೀನು ತಿನ್ಬಿಟ್ಟು ನಾರ್ಮಲ್ ಆಗಿ ಆಚೆ ಆಚೆ ಓಡಾಡ್ಬಾರ್ದು ಅಂತ ಚಿಕ್ಕ ವಯಸ್ಸಿಂದ ಅದೊಂದು ಆಚಾರ, ಹಂಗಾಗಿ. ಸರಿ ಎತ್ತು ಬಿಡು ಸಾಕು.
ಬಿಡ್ಲ?
ಹಾಂ ಬೆಂದೈತೆ ತಪ್ಪಿ, ಮೀನು ಬೇಗ ಬೈತೈತೆ, ಅದು ಸ್ಮೂತ್ ಅಲ್ಲ.
ಏ ನಿನ್ನ ಕೈ ಇದಂಗದೆ.
ಕೈ ನೋಡು, ಅಲ್ಲಿ ಕೆಳಗಡೆ ಬಾಂಡ್ಲಿ ಐತದ್ರ ತೊಳ್ಕೊ. ಬಾಂಡ್ಲಿಲಿ ನೀರೈತೆ ಅಪ್ಪಿ, ತೊಳ್ಕೊ ಅಪ್ಪಿ. ಅದ್ರಲ್ಲೇ ಕೊಳ್ಸು ಕೊಳ್ಸು. ತೊಳೆ ಪತ್ರ ಅವೆಲ್ಲ ಪರವಾಗಿಲ್ಲ, ಆಚೆ ಎತ್ತಾಕೋತೀನಿ. ಅಡುಗೆ ಮಾಡ್ಬೇಕಾರೆ ನಾನ್ ವೆಜ್ ಮಾಡ್ಬೇಕಾರೆ ಹಿಂಗೆ ಇರ್ತೈತೆ ಅಪ್ಪಿ.
ಹ್ಞೂ
ಕೈ ಏನಾರ ನೀರು ಒಂದು ತೊಟ್ಟು ಎಣ್ಣೆಗೆ ಆರ್ತೋ ಮುಖ ಬ್ಲಾಸ್ಟು.
ಹ್ಞೂ
ಎಣ್ಣೆ ಹತ್ರ ಹೋಗ್ಬೇಕಾರೆ ಕೈ ನೀಟಾಗಿ ಒರೆಸ್ಕೊಂಡು ಹೋಗ್ಬೇಕು.
ಅದಕ್ಕೆ ನಮ್ಮ ಅಡುಗೆ ಮಾಡಕ್ಕೆ ಬರಲ್ಲ.
ಹ್ಞೂ
ಎತ್ತಾಕೋ, ಒಂದೊಂದೇ ಪೀಸ್ ಎತ್ತಾಕೋಪ, ನಿಧಾನಕ್ಕೆ ಎತ್ಕೋ ಹಾಕೋ. ಮೀನು ಒಂಚೂರು ಡ್ಯಾಮೇಜ್ ಆಗ್ಬಾರ್ದು. ಎತ್ತಾಕೋಪಿ.
ಬೇಡ.
ಯಾಕೆ ಒತ್ತುಗಳಿಗೆ ನೋಡ್ತಾ ಇದೀಯಾ? ಮುಹೂರ್ತ ಸೋರ್ಸ್ ಹಿಂಗೆ ಹಿಂಗೆ ಮಾಡು, ಹಂಗೆ ಮಾಡು, ಸೋರ್ತೈತಿ ನೀಟಾಗಿ. ಅದಕ್ಕೆ ಸ್ವಲ್ಪ ಎತ್ಕಾಕೋ. ಏನು ಕಲರ್ಫುಲ್ಲಾಗಿ ಕಾಣಿಸ್ತೈತೆ ನಮ್ಮ ಮೀನು.
ಹ್ಞೂ
ಬದುಕಿದ್ದಾಗೂ ಇಷ್ಟು ಕಲರ್ ಇರಲಿಲ್ಲ ಪಾಪ.
ನಾನು ಮಾಡಿದ್ರೆ ಹಂಗೆ.
ಏನೋ ಎಕ್ಸ್ಟ್ರಾ ಕಲರ್ ಹಾಕ್ತೀಯಾ ಅಪ್ಪೇ?
ಹ್ಞೂ
ಸ್ವಲ್ಪ ಅಲ್ಲಿಕ್ಕೋ ಎಣ್ಣೆ ಕಾಲ್ ಮೇಲೆ ಸೋರಿಸ್ಕೊಂಡು ಆಮೇಲೆ ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ಮೊನ್ನೆ ಕಬಾಬ್ ಚೆನ್ನಾಗಿ ಮಾಡ್ದಲ್ಲ,
ಆ ಕಬಾಬ್ ಒಂಥರ.
ಇದು ಬೇರೆನಾ?
ಹ್ಞೂ
ಎರಡು ಒಂದೇ ಥರ ತಾನೇ ಮಾಡೋದು?
ಹಾಕ್ಲಾ?
ಹ್ಞೂ ಪುಟ್ಟಿಟ್ಟು ವೆಲ್ಲು ವೆಲ್ಲು
ಹ್ಞೂ
ಕಬಾಬ್ ಮಸಾಲದಲ್ಲೇ ಕಲರೆಲ್ಲ ಇರ್ತೈತೆ, ಎಕ್ಸ್ಟ್ರಾ ಹಾಕ್ಕೋಬಾರ್ದು ನಾವು. ಎಷ್ಟೈತೆ ಇನ್ನ ಪೀಸ್ಗಳು? ಸಾಕು, ಇನ್ನೊಂದು ಹಾಕು ಸಾಕು. ಯಾಕಂದ್ರೆ ಬಿಸಿ ಬಿಸಿ ಮಾಡ್ಕೊಂಡು ತಿಂದ್ರೇನೆ ಚೆನ್ನಾಗಿರೋದು ಅದು. ಮಾಡಿ ಇಟ್ಬಿಟ್ಟು ತಣ್ಣಗಾದ್ರೆ ಚೆನ್ನಾಗಿರಲ್ಲ. ಹಂಗಾಗಿ
ಕೇಳಿ ಕಳಿಸ್ತೀನಿ, ಹೊಟ್ಟೆ ಉರಿಸ್ತೀನಿ
ಅವ್ರ ಫ್ರೆಂಡ್ಗೆ ಫೋಟೋ ತೆಗೆದು ಕಳ್ಸಿ ಹೊಟ್ಟೆ ಉರಿಸ್ತೈತಂತೆ ನೋಡಿ ಫ್ರೆಂಡ್ಸ್. ಅವ್ರೇನು ಲೈಫಲ್ಲಿ ಮೀನೇ ತಿಂದಿರಲ್ಲ, ತಿನ್ನಲ್ಲ ತಾನೇ ಅವರು?
ಏನಲ್ಲ.
ಹ್ಞೂ ಹ್ಞೂ ಈಗ ಫ್ರೆಂಡ್ಸ್ಗೆಲ್ಲ ಸೆಂಟಿಂಗು ನಾನೇ ಮಾಡ್ತಾ ಇದ್ದೀನಿ ನನ್ನಪ್ಪಿ. ಎಲ್ಲರೂ ಶಾಕ್ ಆಗಿ ಶೇಕ್ ಆಗ್ಬಿಡ್ತಾರೆ ಯುಗಾದಿ ಹಬ್ಬದಲ್ಲಿ. ನೀನು ಅಡುಗೆ ಮಾಡೋದು ಯಾರಿಗೂ ಗೊತ್ತಿಲ್ಲ. ನಿನ್ಗೆ ಅಡುಗೆ ಕಲಿಸ್ದಂಗಿಲ್ಲ, ನಾನೇ ಅಡುಗೆ ಮಾಡ್ಕೊಂಡಂಗೈತೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದೈತೆ. ಮುದ್ದೆ ಆಗೈತೆ ಫ್ರೆಂಡ್ಸ್.
ಹ್ಞೂ
ಎರಡು ದಿನದಿಂದ ವೀಡಿಯೋಸ್ಗೆ ಮ್ಯೂಸಿಕ್ ಹಾಕ್ತಾ ಇದ್ದೀನಿ, ಹಾಕ್ಬೇಡಿ ಹಾಕ್ಬೇಡಿ ಅಂತ ಇದ್ದೀರಾ. ಅದು ಯಾಕೆ ಅಂದರೆ ಹಬ್ಬ ಅಲ್ವಾ, ತಮಟೆ ಸೌಂಡು ಅದು ಇದು ಒಂದು ಸ್ವಲ್ಪ ಸೌಂಡ್ ಕೇಳಿಸ್ತಾ ಇತ್ತು. ಆ ಸೌಂಡ್ ಬದಲು ಬೇರೆ ಮ್ಯೂಸಿಕ್ ಹಾಕಿದ್ರೆ ಅದು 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 ಕವರ್ ಆಗ್ತಿದೆ ಅಂದ್ಬಿಟ್ಟು ಹಾಕ್ತೆ ಫ್ರೆಂಡ್ಸ್. ಇವತ್ತಿಂದ ಹಾಕಲ್ಲ. ಸೌಂಡ್ ಬರೋ ಕಡೆ ಎಲ್ಲ ಸ್ವಲ್ಪ ಮ್ಯೂಟ್ ಮಾಡ್ಕೋತೀನಿ. ಇವತ್ತು ಒಂದು ಸ್ವಲ್ಪ ತಮಟೆ ಸೌಂಡ್ ಎಲ್ಲ ಐತೆ. ಆಮೇಲೆ ನಾನು ಇದು ಹಬ್ಬದ್ದೇನೋ ಅನ್ಕೊಂಡೆ, ಆಮೇಲೆ ಯಾರೋ ತೀರೋಗವ್ರಂತೆ ಹಬ್ಬದ ದಿನ ಪಾಪ. ಪರವಾಗಿಲ್ಲ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಇನ್ನು ಹಾಕಲ್ಲ ಮ್ಯೂಸಿಕ್ ಆಯಿತಾ? ಇನ್ನು ಊಟ ಮಾಡಿ ಬೇಯಿಸ್ತೀಯಾ?
ಸರಿ ಹೇಳ್ಬೇಕು.
ಅಡುಗೆ ಕಳಿಯೋ ಲಕ್ಷಣಗಳೆಲ್ಲ ಕಾಣಿಸ್ತಾ ಇದ್ದಾವೆ. ಅಪ್ಪಿ ಮಿಕ್ಸ್ ಮಾಡು, ಆದರೆ ಅಲ್ಲೇ ಮಸೊಪ್ಪು ಮಾಡಬೇಡ.
ಹ್ಞೂ
ಒಂದು ಪೀಸು ಡ್ಯಾಮೇಜ್ ಆಗಬಾರ್ದಪ್ಪಿ, ಹಂಗೆ ನೀಟಾಗಿ ತಿನ್ಬೇಕು ನಾನು.
ನಿನಗೆ ತಂದಿರತ್ತಾನ
ನನ್ಗೆ ನನಗೇನ ಎಲ್ಲ ತಮಟೆ ಸೌಂಡ್ ಮತ್ತೆ ಸ್ಟಾರ್ಟ್ ಆಯ್ತಲ್ಲ.
ಮತ್ತೆ ಬೇಡ.
ಡಗ್ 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 ಕೇಳಿಸ್ತೈತ ಫ್ರೆಂಡ್ಸ್?
ಸಾಕಾ?
ಸಾಕೆತ್ತಪ್ಪ, ಊಟ ಮಾಡೋಣ, ಒಂದು ಗಂಟೆ ಆಯಿತು. ಸರಿ ಎತ್ತಾಕದು, ನಮ್ಮ ಟಾಮ್ ಏನೋ ಬೊಗಳ್ತಾವ್ ನೋಡ್ಕೊಬತ್ತೀನಿ.
ಯಾವಾಗ ಕಣಲ್ಲಿ
ಏನ್ ಟಾಮ್, ಏನು ಯಾಕೆ ಬೊಗಳಿದ್ದು? What happened? Sleep well. English ಪಾಪ ನಮ್ಮ ಟಾಮು, ಇವನಿಗೆ ಎನಿ ಡೇ ಹಬ್ಬನೇ ಹಬ್ಬನೇ. ಟಾಮ್ ಟಾಮ್ ಹ್ಯಾಪಿ ಹೊಸ್ತಡ್ಕು. ಪೀಸ್ ಹಾಕ್ಬಿಟ್ಟು ಆಮೇಲೆ ಹೇಳು ಅಂತವನೆ. ಹಾಕ್ತೀನಿರಪ್ಪ, ನಿಂಗೆ ಮೀನು ಹಾಕಲ್ಲ, ಬೇರೆದು ಹಾಕ್ತೀನಿ ಇರು, ಚಿಕನ್ ಹಾಕ್ತೀನಿ. ಅಪ್ಪಿ ನೀನು ಮೀನು ತಿಂತೀಯಲ್ಲ, ಟಾಮುಗನ್ ಮಾತ್ರ ಮೂಳ ಹಾಕ್ಬೇಡ.
ರಾತ್ರಿ ಹತ್ರ ಮಿಂದೆ
ಹಾಂ, ಆಮೇಲೆ ಅವನು ಒಂದು ಪೀಸ್ ತಿನ್ನಂದ್ರೆ ಗಂಟ್ಲಿಗೆ ಸಿಕ್ಕಾಕೊಂಡಂದ್ರೆ ನಾನು ಜೈಲಲ್ಲಿ ಇರ್ತೀನಿ ಆಮೇಲೆ. ಇವಾಗ ಹೇಳ್ತಾ ಇದ್ದೀನಿ.
ಒಂದು ಮಟ ಥರ.
ಮಲ್ಗವನೆ ಪಾಪ. ಟಮಟೆ ಸೌಂಡ್ ಕೇಳಿಸ್ತೈತಾ ಫ್ರೆಂಡ್ಸ್? ಇದಕ್ಕೋಸ್ಕರನೇ ಮ್ಯೂಸಿಕ್ ಹಾಕಿದ್ ನಾನು, ಇನ್ಮೇಲೆ ಹಾಕಲ್ಲ. ಹಬ್ಬ ಎಲ್ಲ ಮುಗೀತಲ್ಲ, ಇನ್ನೇನು ಊಟ ಮಾಡೋಣ ಈಗ.
ಹ್ಞೂ
ಮಧ್ಯಾಹ್ನದ ಊಟ ರೆಡಿ ಫ್ರೆಂಡ್ಸ್. ಸೂಪರ್ ಐತೆ ಫ್ರೆಂಡ್ಸ್, ಮೀನು ಸಾರು ಚೆನ್ನಾಗಿ ಬಂದೈತೆ. ನಮ್ಮ ಕಡೆ ಇದೇ ಥರ ಸಾಂಬಾರು ಮಾಡೋದು ಫ್ರೆಂಡ್ಸ್. ಯಾರಿಗಾದ್ರೂ ಇಷ್ಟ ಆದರೆ ರೆಸಿಪಿ ಮಿಸ್ ಮಾಡದೆ ಟ್ರೈ ಮಾಡಿ, ಸೂಪರಾಗಿ ಬರ್ತೈತೆ. ಶಿವ ಆಮೇಲೆ ಊಟ ಮಾಡ್ತೀನಿ ಅಂತ ಹೊರಗಡೆ ಹೋಗೈತೆ ಫ್ರೆಂಡ್ಸ್. ಅಂದರೆ ಬೆಳಗ್ಗೆ ಊಟ ಮಾಡಿದ್ವಲ್ಲ, ಅನ್ನ ಸಾಂಬಾರು ಪಾಯಸ ಎಲ್ಲ ನೈಟದು, ಅದನ್ನು ಹಂಗಾಗಿ ಸೂಪರಾಗಿ ಬಂದಿದೆ ಫ್ರೆಂಡ್ಸ್ ಸಾಂಬಾರು. ನನ್ನ ಫೇವ್ರೇಟು ಫಿಶ್ಶು. ಇನ್ನೂ ಹೇಳ್ಬೇಕಂದ್ರೆ ಇದು ಸಂಜೆ ಇಟ್ಬಿಟ್ಟು ತಿಂದರೆ, ಅಂದರೆ ಈಗ ಇಟ್ಬಿಟ್ಟು ಸಂಜೆಗೆ ತಿಂದರೆ ಇನ್ನೂ ಸೂಪರಾಗಿರ್ತೈತೆ. ಮೀನು ಸಾರು ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ರಾತ್ರಿ ಮಾಡಿ ಬೆಳಗ್ಗೆ ತಿನ್ನಬೇಕು, ಸೂಪರ್ ಟೇಸ್ಟು. ಮೀನಂತೂ ಸಾಫ್ಟಾಗಿ ಬಂದೈತೆ ಫ್ರೆಂಡ್ಸ್. ವಿಡಿಯೋದಲ್ಲಿ ಕಲರ್ ಏನು ಜಾಸ್ತಿ ಕಾಣಿಸ್ತಾ ಇಲ್ಲ, ರಿಯಲಾಗಿ ಕಲರ್ ಜಾಸ್ತಿ ಐತೆ, ರೆಡ್ ಕಲರ್ ಐತೆ. ಹ್ಞೂ ಈಗ ಸಾಂಬಾರು ಬೇಡ, ಕಬಾಬ್ ತಿನ್ನೋಣ ಅನಿಸ್ತೈತೆ, ಅಷ್ಟು ಚೆನ್ನಾಗೈತೆ. ಟಾನಿಕ್ ಥರ ಐತೆ, ಬ್ಲ್ಯಾಕ್ ಕರೆಂಟ್ ಇದು ತರಬೇಡ ಇನ್ಮೇಲೆ, ವೈಟ್ ಕರೆಂಟ್ ತಗೋಬಾ. mehendi ಹಾಕೊಳ್ಳೋಣ ಬಾ. mehendi ಹಾಕಪ್ಪ ಪ್ರೀತಿಯಿಂದ. mehendi ಹಾಕೊಳಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್, ಆದ್ರೂ ಹಾಕೋಬೇಕು ಅನಿಸ್ತಿದೆ.
ನಾಲ್ಕು
ಹಬ್ಬ ಎಲ್ಲ ಮುಗೀತು, ಇವಾಗ ಹಾಕೊಳಕಿದ್ದೀನಿ. ನಿನ್ಗೆ ಹಾಕ್ತೀನಿ ಕೊಡು. ಏನಂತ ಹಾಕ್ಬೇಕು?
ನಾಲ್ಕು ಇಲ್ಲ.
<laughs> ಪ್ರೀತಿಯಿಂದ ಏನಂತ ಹಾಕ್ಲಿ? ಇದು ಊಟ ತಿನ್ನಕಯ್ಯ?
ಹ್ಞೂ
ಏನಂತ ಹಾಕ್ಲಿಪ್ಪಿ?
ನಿಮ್ಮ ಮನ್ಸು ಬಂದಕ್ಕೆ.
ನನ್ನ ಮನ್ಸಿಗೆ ಕೆರೆ ಹೂವು ಹೆಬ್ಬಾವು ಬರ್ತವೆ, ಹಿಂಗೆ ಹಿಂಗೆ ಬಿಟ್ಬಿಡ್ಲಾ?
ಹ್ಞೂ
ಫ್ರೆಂಡ್ಸ್, ಇವಾಗ ಯಾವಾಗಲೇ mehendi ಹಾಕ್ಬೇಕಾದ್ರೆ ನಾನು ಒಂದೇ ಹಾಕೋದು. ಯಾವುದಂತ ತೋರಿಸ್ತೀನಿ. ಏನು ಕಲರ್ಫುಲ್ಲು ಶಿವ ಕೈ, ಮೆಹಂದಿನೇ ಕಾಣಿಸ್ತಾ ಇಲ್ಲ.
ತೊಂಬತ್ತ ಮಾಡ್ಬೇಕು ಲೈ ಇದು ಬೆಳೆ.
ಈಗ ಎರಡೂವರೆ ಆಯಿತು ಫ್ರೆಂಡ್ಸ್, ಮಣ್ಣು ಮಾಡ್ತಾವ್ರೆ, ಬಿಸಿಲಲ್ಲಿ ಮಣ್ಣು ಮಾಡ್ತಾವ್ರೆ ಅಂತ ಹೇಳ್ತಿದ್ದೀನಿ.
ಹ್ಞೂ
ಅದು ಮೋಸ್ಟ್ಲಿ ನೆನ್ನೆ ತೀರೋಗಿರ್ಬೇಕು, ಬಾಡಿನ ಎಷ್ಟೊತ್ತಂತ ಇಟ್ಕೊಳ್ತಾರೆ ಹಬ್ಬದಲ್ಲಿ. ಸತ್ ಮೇಲೆ ಎಲ್ಲ ಅಷ್ಟೇ ಎತ್ತಾಕ್ಬೇಕು, ಯಾವಾಗ ಮಣ್ಣು ಮಾಡತಾರೆ ಅಂತ ಕಾಯ್ತಾರೆ ಅಷ್ಟೇ. ಸತ್ ಮೇಲೆ ಮುಗೀತು ನಮ್ಮ ಆಟ ಇಲ್ಲಿ. ಸೂಪರ್ ಡಿಸೈನ್ ನಿನ್ನ ಲೈಫಲ್ಲಿ ಇದೊಂದೇ ಡಿಸೈನ್ ಅಪ್ಪಿ ನೀನು ಹಾಕೋ.
ನಾನು ಮಣ್ಣು ಮಾಡೋ ನಾಲ್ಕು ವರ್ಷ ಐದು ವರ್ಷ ಆಗೋದು.
ಹೌದು, ನೀನು ಸತ್ತೇ ಐದು ವರ್ಷ ಆಗಿರ್ತೈತೆ ನಿಜ ಫ್ರೆಂಡ್ಸ್.
ಹ್ಞೂ ನಾಲ್ಕು ವರ್ಷ ಮತ್ತೆ ನಾಲ್ಕು ವರ್ಷ ಐದು ವರ್ಷ
ನಾಲ್ಕು ವರ್ಷ ಏನು ಮಾಡ್ತಿದ್ದಪ್ಪಿ ಸತ್ತೋಗ್ಬಿಟ್ಟು ನೀನು? ನೆನ್ಸ್ಕೊಂಡ್ರೆ ಭಯ ಆಗ್ತೈತೆ ನಿಜ ಫ್ರೆಂಡ್ಸ್. ಶಿವ ಜಾಸ್ತಿ ಸೀರಿಯಸ್ ಆಗ್ಬಿಟ್ಟಿತ್ತು, ಸತ್ತೋಗ್ಬಿಡೋದು ಪಾಪ.
ತಿರ್ಗಾ ಬರ್ತಾಯಿದೆ ಹುಟ್ಟಿ.
ಹುಟ್ಟಿ
ಹ್ಞೂ ಮುಗಿತಾಳಲ್ಲ.
ಏನ್ ಹುಟ್ಟು ಬರ್ತೀಯಪ್ಪಿ, ಏನೈತೆ ಇಲ್ಲಿ ಭೂಮಿ ಮೇಲೆ ಹುಟ್ಟಿ ಬರಕ್ ಮತ್ತೆ?
ನೀನೇ ಊಟ ಕರ್ತ ಸಾಯ್ಬೇಕಾಯ್ತು.
ನಾನ್ ಸತ್ರೆ ಮತ್ತೆ ಹುಟ್ಟಲ್ಲಪ್ಪ, ನನಗೆ ಸಾಕಾಗೈತೆ.
ಹ್ಞೂ ಕನಸು ಕಾಣ್ತಾಳಲ್ಲಿ.
ಹುಟ್ಟಿದ್ರೆ ಪಕ್ಕ ಅಂಬಾನಿ ಮಗಳಾಗೆ ಹುಡ್ತೀನಿ ನಾನು. ಬರೋ ಜನ್ಮಕ್ಕೆ ಅಂಬಾನಿ ಭಿಕ್ಷುಕ ಹುಡ್ತಾರ ಏನೋ.
ಅಲ್ಲೇ ಮೂವತ್ತರ ಉಟ್ಬಿಡು.
ಆ ನಾನು ಹುಟ್ಟಲ್ಲಪ್ಪ, ನನಗೆ ಸಾಕು. ದೇವ್ರ ಅಕಸ್ಮಾತ್ರ ಇನ್ನೊಂದು ಜನ್ಮ ಮನುಷ್ಯ ಆಗಿ ಹುಟ್ತೀಯ ನೀನು ಅಂದ್ರೂ ನಾನು ದೇವ್ರ ಹತ್ರ ಜಗಳ ಆದ್ರೂ ಮಾಡ್ತೀನಿ, ನಾನಂತೂ ಹುಟ್ಟಲ್ಲ ಮತ್ತೆ ಅಂತ.
ನಾನು ನೋಡ್ತೀನಿ.
ಅದೇ ಹುಟ್ಟಿ ಏನಪ್ಪಿ ಮಾಡ್ತೀಯ ಇಲ್ಲಿ ಇನ್ನೊಂದು ಜನ್ಮದಲ್ಲಿ?
ನೀನು ಸಾಕಾರ ಹೋಟೆಲ್ ಆಗ್ತಾ.
ಬಡವ್ರ ಹೊಟ್ಟೆಲೆ ಹುಟ್ಟೋದು ನಾವು, ಅದಕ್ಕೆ ಹುಟ್ಲೇ ಬೇಡ ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳು. ಇಷ್ಟೇ ಫ್ರೆಂಡ್ಸ್, ಸಾಕಷ್ಟು.
ನೀ ಹಂಗಲ್ಲ ಬರೀ
ಇನ್ನ ಹಾಕ್ಬೇಕಾ?
ಕೈ ತುಂಬ.
ನಿನ್ ಮದ್ವೆ ಗಂಡ ಕೈ ತುಂಬ ಹಾಕಕ್ಕೆ?
ಹ್ಞೂ ಪ್ರೀತಿ ಹೆಂಗೆ ನೋಡುವ ನಿನ್ನ ಪ್ರೀತಿ
ಪ್ರೀತಿ ಅಲ್ಲ, ನನಗ್ ಪ್ರೀತಿ ಇದ್ರೆ ಅಂಟಲ್ಲ, ನಿನಗ್ ಪ್ರೀತಿ ಇದ್ರೆ ಅಂಟೋದು.
ಅದೆಲ್ಲ ಬೇಡ.
ಟೆಸ್ಟ್ ಮಾಡೇ ಬಿಡೋಣಪ್ಪ ಇವತ್ತು, ಮೆಹಂದಿಲಿ ಪ್ರೀತಿ ಟೆಸ್ಟ್ ಮಾಡೋಣ ಇವತ್ತು.
ನಾನು ಪ್ರೀತಿ ಇಲ್ಲ, ನೀನು ಪ್ರೀತಿ
ಚೆನ್ನಾಗ್ ಅಂಟ ಇಲ್ಲ ಅಂದ್ರೆ,
ಅರ್ಧಂಬರ್ಧ ಪ್ರೀತಿ ಅಂತ ಹಂಗೆ.
ಚೆನ್ನಾಗ್ ಅಂಟಿಲ್ಲ ಅಂದ್ರೆ ಗೊತ್ತಾಗ್ತೈತಿ ಇವತ್ತು ಪ್ರೀತಿ ಐತಾ ಇಲ್ಲ ನಿನ್ಗೆ ನನ್ನ ಮೇಲೆ ಅಂತ.
ಹ್ಞೂ ನಿನಗೆ ನೀನು ಬಿಡ್ತಾರಳು,
ನಾನ್ ಹಾಕಿದ್ರೆ ಪ್ರೀತಿ ಅಲ್ಲಪ್ಪೇ, ನಿನ್ಗೆ ಹೆಂಗ್ ಅಂಟತೈತ ನಿನ್ ಯಾವಾಗ ನಾನು ಹೇಳಕ್ಕಾಗಲ್ಲ, ತಲೆ ಕೆಟ್ಟೋಗ್ತೀವಿ ಫ್ರೆಂಡ್ಸ್.
ನನಗೆ ಅನುಭವ, ನಿನಗಲ್ಲ.
ನಾವು mehendi ಹಾಕೊಂಡಿರ್ತೀವಿ ಅವಾಗ ನನ್ನ ಕೈ ಕೆಂಪಾದ್ರೆ ನನ್ನ ಗಂಡನ ಮೇಲೆ ನನಗೆ ಎಷ್ಟು ಪ್ರೀತಿ ಇರ್ತೈತೆ ಅಂತ ತಾನೇ ಮ್ಯಾಟ್ರು.
ಹ್ಞೂ ನಾನು ಚೇಂಜ್ ಅದು ಅವೆಲ್ಲ ಹಳೆ ಕಾಲದ್ದು.
ಇವಾಗ ಹೊಸ ಕಾಲನಾ ನೀನ್ ಚೇಂಜ್ ಮಾಡಿದ್ಯಾ?
ಹ್ಞೂ ಕಲಿಯುಗ.
ಕಲಿಯುಗದಲ್ಲೆಲ್ಲ ಚೇಂಜು.
ಹ್ಞೂ
ನಾನೊಂದು ಒಂದೇ ಡಿಸೈನ್ ಹಾಕೋತೀನಿ ಫ್ರೆಂಡ್ಸ್, ಜಾಸ್ತಿ ಡಿಸೈನ್ ಹಾಕೋಲ್ಲ. ಡಿಸೈನ್ ಏನು ಬೇಡ ಫ್ರೆಂಡ್ಸ್, ಹಂಗೆ ಹಾಕೊಳ್ತೀನಿ. ಅದೇ ಭರತನಾಟ್ಯಂ ಡಿಸೈನ್ ಹಾಕೊಳ್ತೀನಿ.
ಇಷ್ಟೇ ಫ್ರೆಂಡ್ಸ್, ನಾವು ಎಷ್ಟೇ ಡಿಸೈನ್ ರಂಗೋಲಿ ಹಾಕ್ಕೊಂಡ್ರು ಇದ್ರಷ್ಟು ಚೆನ್ನಾಗಿ ಯಾವ್ದು ರಂಗೋಲಿನೂ ಬರಲ್ಲ.
ಏನು ಕಾಣಿಸ್ತಾಳೆ?
ಹಾಂ,
ಹ್ಞೂ, ಚೆನ್ನಾಗಿ ಕಾಣಿಸ್ತಾಳ.
ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಹ್ಞೂ,
ಯಾಕೆ
ಏನಪ್ಪ ಇವತ್ತು ಕಳಿಯೋದು
ನಾಚಿಕೆ ಆಗ್ತೈತೆ?
ಒಂದು ತಿಂಗಳು ಮುನ್ಸ್ಕೊಂಬಳಿಕೋತಾಳೆ.
ಮುನ್ಸ್ಕೊಳ್ಳೋದೆಲ್ಲ ಲೈಫಲ್ಲಿ ಕಾಮನು.
ಮುನ್ಸ್ಕೊಂಡು
ಇಲ್ಲೂ ಹಾಕ್ಕೊಳ್ತೀನಿ ಫ್ರೆಂಡ್ಸ್, ಆದರೆ ಕಾಣಿಸಲ್ಲ, ಆದರೂ ಹಾಕ್ಕೊಳ್ತೀನಿ. ಅದಕ್ಕೆ ವೈಟು ಹುಟ್ಟಬೇಕು ಹುಟ್ಟಿದ್ರೆ. ನೀನು ಯಾಕೆ ಇಷ್ಟು ಬ್ಲ್ಯಾಕ್ ಇದೆಯಾ?
ಮಮ್ಮಿ ವೈಟ್ ಆಗಲ್ಲ, ಹೆಂಗೆ ಹೇಗೆ ಬಿಟ್ಬಿಟ್ಟೆ. ನಾವು ಅಪ್ಪನ ಕಪ್ಪೆ ಅಪ್ಪ, ನಮ್ಮ ಅವ್ವನ ಕಪ್ಪೆ.
ನೀನೇನು ಮಾಡ್ಬೇಕತ್ತಾ, ನೀನು ನಿಮ್ಮ ಅವ್ವನ ಹೊಟ್ಟೆಲಿ ಇರ್ಬೇಕಾರೆ ಕೇಸರಿ, ಆಪಲ್ಲು, ದಾಳಿಂಬೆ.
ಏ, ನಿಮ್ಮ ಅವ್ವನ್ ಹೇಳ್ಬೇಕಾಯ್ತು, ನಮ್ದಲ್ಲ. ಫಸ್ಟ್ ಈ ಥರ ಹೇಳಿತ್ತು, ವೈಟ್ ಬಿಟ್ಬೇಕಾಯ್ತು ಅಂತ. ನಿಮ್ಮ ಮಮ್ಮಿ ವೈಟ್ ಕಾಳು, ನೀನು ಯಾಕೆ ವೈಟ್ ಕಿಲ್ಲ? ಅದೇ ಹೇಳು.
ನನ್ನ ಆಸ್ಪತ್ರೆಯಲ್ಲಿ ಎತ್ಕೊಬಂದ್ರು, ನನ್ನ ಅವ್ರ ಹೊಟ್ಟೆಲಿ ಹುಟ್ಟಿಲ್ಲ. ಇಷ್ಟೊಂದು ಮರಗಳ ಮಧ್ಯೆ ಇದ್ದೀವಿ, ನಮಗೆ ಈ ಸೆಕೆ ತಡೆಯೋಕ್ಕಾಗ್ತಾ ಇಲ್ಲ. ಸಿಟಿಲಿ ಹೆಂಗವ್ರೆ ಜನ ಅಂತ ನನ್ನ ಯೋಚನೆ.
ಅದ ಬಡ್ಕೋತಾರ ಅವ್ರು.
ಬಾಯ್ ಬಡ್ಕೋತಾವ್ರ ಫ್ರೆಂಡ್ಸ್. mehendi ಇಬ್ರದ್ದು ಡನ್ನು.
ತಮ್ಮ
ಹೆಣ್ಮಕ್ಳ mehendi ಹಿಂಗಿರ್ತೈತೆ, ಗಂಡು ಮಕ್ಳ mehendi ಹಂಗಿರ್ತೈತೆ.
ತಮ್ಮ
ನಿಜ ಚೆನ್ನಾಗೈತೆ ಫ್ರೆಂಡ್ಸ್. ಬರೋದು
ಬರಲ್ಲ.
ಅಪ್ಪಿ, ನನಗೆ mehendi ಸ್ಮೆಲ್ ಇಷ್ಟ. ನಿನಗೆ?
ಅವ್ನು ಮಂಡ ಸರ್ ಇಷ್ಟ.
ಮಟನ್ ಸಾರು ಪಾತ್ರೆ ಎತ್ಕೊಂಡು ಮುಸ್ಕೊಂಡು ಕುತ್ಕೋ ನೋಡಿ ಎಷ್ಟು ಚೆನ್ನಾಗೈತೆ.
ಅಲ್ಲ.
ಅಂದರೆ ಅಂಟಿಸ್ಕೊಂಡ್ರೆ ನನ್ನ ಹಣೆ ಬರ ನೀನೇ ಅಂತ ಗೊತ್ತಾಗ್ತಿತ್ತಲ್ಲ, ಸಾರಿ ನಿನ್ನ ಹಣೆ ಬರ ನಾನೇ ಅಂತ ಗೊತ್ತಾಗ್ತಿತ್ತಲ್ಲ, ಅದಕ್ಕೆ ಇಲ್ಲ ಹಾಕ್ಲಾ ಮೊದಲು ಹಣೆ ಮೇಲೆ
ಹ್ಞೂ, ಕಾಲೇಜ್ ನೋಡ್ತಾರೆ.
ಜೋಡ್ನಲ್ಲಿ ಹೊಡಿತಾರಂತೆ. ಯಾರು ನಿನ್ನ ಹಣೆ ನಿನ್ನ ಇಷ್ಟ. ಶಾಜಹಾನು ತಾಜ್ ಮಹಲ್ ಕಟ್ಟವ್ರೆ, ಒಂದು ಹೆಸ್ರು ಹಾಕ್ಸ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಚೆನ್ನಾಗೈತೆ mehendi, ಒಣಗದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್ ಹೆಂಗಾಗೈತೆ ಅಂತ. ಏನೋ ಮೇಯ್ತಿದ್ದಿ ಕಪ್ಪುಗೆ ಬ್ಯಾಟ್ರಿ ಹಾಕಿದ್ರು ಕಾಣಿಸ್ತಾ ಇಲ್ಲ. ವಾವ್, ಐಸ್ ಕ್ರೀಮ್ ಇವತ್ತು ಭರ್ಜರಿ ಭೋಜನ ನಮ್ಮದು. ಏನಪ್ಪಿ
ಬೇಡ ಬೇಕಾಯ್ತಾ?
ಬೀಡ
ಸಿಹಿ ಬೇಡ, ಸಿಹಿ ಬೇಡ.
ಯಾವಾಗ್ಲಿಂದ ಅಭ್ಯಾಸ ಇದೆಲ್ಲ? ಏನ ಅದಂದ್ರೆ ಅದಂದ್ರೆ ಏನ್ ಹೇಳು? ಅದೇ ಮದುವೆ ಮನೆಗಳಲ್ಲಿ ಅದಾ?
ಹ್ಞೂ,
ನಾನೇನೇನೋ ಅನ್ಕೊಬಿಟ್ಟೆ. mehendi ತೋರ್ಸಪ್ಪು ನಿಂದ. ತಿನ್ನು, ನಾನು ನೋಡಿದ್ದೀನಿ, ಬೇಡನಾ ತಿಂದಿಲ್ಲ ಅಷ್ಟೇ. ಓ ಯಾವತ್ತ ತಿಂದೆಲ್ಲ ನೋಡ್ತಾ ಇರೋ ಥರ ತೋರಿಸ್ತೀಯಾ?
ಬಾ.
ನೋಡಿ ಫ್ರೆಂಡ್ಸ್, ಈಗ ನಮ್ಮಿಬ್ಬರ ಪ್ರೀತಿ ಟೆಸ್ಟ್ ಮಾಡ್ತಾ ಇದೀವಿ ನಾವು, mehendi ಎಷ್ಟು ಅಂಟೈತೆ ಅಂತ. ಫ್ರೆಂಡ್ಸ್, ನಾನಾದ್ರೂ ಒಂದು ಒನ್ ಅವರ್ಗೆ ತೊಳೆದ್ಬಿಟ್ಟೆ ಮೆಹಂದಿನ, ಕೆಲಸ ಇತ್ತು ಅಂದ್ಬಿಟ್ಟು. ಶಿವ ಆಗಲೇ ಹಾಕಿದ್ದ, ಅಂದರೆ ಮೂರು ಗಂಟೆಲಿ ಹಾಕಿದ್ದು, ಈಗ ಏಳು ಗಂಟೆ ಆಯಿತು, ಇನ್ನೂ ಹಾಕ್ಕೊಂಡೈತೆ.
ಅಯ್ಯಪ್ಪ,
ತೋರ್ಸಪ್ಪಿ ಮೆಹಂದಿಯಾ? ಕೈ ತೊಳಿಕೊಳಕ ಹಂಗ?
ಈಗ ನಂದು ಟಂಟಾಡ.
ಜಾಸ್ತಿ
ಯಾರು ಪ್ರೀತಿ ಜಾಸ್ತಿ ಅಪ್ಪಿ?
ನನಗೆ
ನನಗೆ ತಾನೇ? ನೋಡ್ದಾ,
ಜಾಸ್ತಿ ಇಲ್ಲ.
ಒಪ್ಕೊಂಡ ಪ್ರೀತಿ ಜಾಸ್ತಿ ಐತಂತ.
ನೋಡು ಫ್ರಿಜ್.
ಐಸ್ ಕ್ರೀಮ್ ಮೂರು ತಂದಿದ್ದೆ ಫ್ರೆಂಡ್ಸ್, ಬೆಳಗ್ಗೆ ಮಧ್ಯಾಹ್ನನೂ ತಿಂದೆ. ಇವತ್ತು ಒಳ್ಳೆ ಬುದ್ಧಿ ಕೊಟ್ಟೆ ಶಿವಗೆ. ಊಟ ಏನು ಮಾಡ್ಬೇಕಪ್ಪ ತಾನೇ?
ಯಾವ ಊಟ ಮಾಡೋವು.
ಫ್ರೆಂಡ್ಸ್, ನಾವು ಫಿಶ್ ತಿಂದಿದ್ದೀವಲ್ಲ, ಅದು ಜಾಸ್ತಿ ತಿನ್ನಾಗಿತ್ತು, ಅದೊಂಥರ ನಮಗೆ ಎಕ್ಟೋಡ್ದಂಗೆ ಅನಿಸ್ತೈತೆ, ಏನು ಊಟನೇ ಬೇಡ ಅನ್ನಿಸ್ತೈತೆ. ಮಧ್ಯಾಹ್ನ ತಿಂದ್ವಲ್ಲ, ಹಂಗಾಗಿ ಅದೇ ಐತೆ ಮುದ್ದೆ ಸಾಂಬಾರು ಕಬಾಬ್ ಎಲ್ಲ. ನಾಳೆಗೂ ಇರ್ತೈತೆ ಅಂತ ಅನ್ಕೊಳ್ತೀವಿ, ತಿನ್ನಕ್ಕೆ ಆಗ್ತಾ ಇಲ್ಲ ನಮಗೆ, ಜಾಸ್ತಿ ಚರ್ಬಿ ಐತೆ ಫ್ರೆಂಡ್ಸ್, ಒಂಥರ ಆಗ್ತೈತೆ. ಹಂಗಾಗಿ ಅದೇ ಊಟನೇ ತಿಂತೀವಿ ಈಗ ಅಡುಗೆ ಈಗ ಅಡುಗೆ ಮಾಡಲ್ಲ. ಓಕೆ ಫ್ರೆಂಡ್ಸ್, ಬಾಯ್ ಹೇಳಪ್ಪಿ.
ಬಾಯ್.
ಐಸ್ ಕ್ರೀಮ್ ತಿಂದರೆ ಇವತ್ತಿನ ದಿನ ಮುಗೀತು ಫ್ರೆಂಡ್ಸ್. ಹೀಟ್ ಜಾಸ್ತಿ, ಫಿಶ್ ಬೇರೆ ತಿಂದಿದ್ದೀವಲ್ಲ, ಹಂಗಾಗಿ ಐಸ್ ಕ್ರೀಮ್ ತರಿಸ್ಕೊಂಡೆ. ಗೊತ್ತಿಲ್ಲ ಐಸ್ ಕ್ರೀಮ್ ತಿಂದರೆ ಹೀಟ್ ಕಮ್ಮಿ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಆದರೂ ನನಗೆ ಇಷ್ಟ ಅಂದ್ಬಿಟ್ಟು ತರಿಸ್ಕೊಂಡೆ. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much. Bye friends, happy Ugadi, happy Hosathodaku.